ಸರ್ಕಾರಿ ಶಾಲೆಯ ದುರಸ್ತಿ ಕಾರ್ಯ ಶಿಕ್ಷಣ ಇಲಾಖೆ ದಿವ್ಯ ನಿರ್ಲಕ್ಷ್ಯ. ಗಂಗಾವತಿ ನಗರಸಭೆ 10ನೇ ವಾರ್ಡ್ನ ಆಶ್ರಯ ಕಾಲೋನಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟಡ ಸಂಪೂರ್ಣವಾಗಿ ಶಿಥಿಲಾವಸ್ಥೆಯನ್ನು ಹೊಂದಿದ್ದು, ದುರಸ್ತಿ ಕಾರ್ಯಕ್ಕೆ ಶಿಕ್ಷಣ ಇಲಾಖೆ ದಿವ್ಯ ನಿರ್ಲಕ್ಷ್ಯತೆ ವಹಿಸುತ್ತಿದೆ. ಅಲ್ಲಿನ ಸಾರ್ವಜನಿಕರು ತೀವ್ರವಾಗಿ ಖಂಡಿಸಿದ್ದಾರೆ. ಈ ಕುರಿತು ಅಲ್ಲಿನ ನಿವಾಸಿ ಮುಧೋಳ್ ಮಾತನಾಡಿ, 1ರಿಂದ 6ನೇ ವರ್ಗದವರೆಗೆ ಸಾಕಷ್ಟು ಬಡ ಮಕ್ಕಳು ಶಾಲೆಯಲ್ಲಿ ಓದುತ್ತಿದ್ದು, ಶಾಲೆಯ ಬಹುತೇಕ ಎಲ್ಲ ಕೊಠಡಿಗಳು ಅವ್ಯವಸ್ಥೆಯ ಆಧಾರವಾಗಿದ್ದು, ಯಾವುದೇ ಸಂದರ್ಭದಲ್ಲಿ ಕಟ್ಟಡ ಕುಸಿದು ಬೀಳುವ ಸಾಧ್ಯತೆಗಳಿದ್ದು, ಈ ಹಿನ್ನೆಲೆಯಲ್ಲಿ ಇದುವರೆಗೂ ಯಾವುದೇ ಸಿಆರ್ಸಿ ಅಧಿಕಾರಿ, ಬಿಆರ್ಸಿ ಅಧಿಕಾರಿಗಳು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಮಾಡುತ್ತಿದ್ದಾರೆ. ಪ್ರಸಕ್ತ ಮಳೆಗಾಲ ಹಾಗೂ ಬಿರುಗಾಳಿ ಉಂಟಾಗುತ್ತಿದ್ದು, ಇದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾಗುವ ಮೊದಲು ಶಿಕ್ಷಣ ಇಲಾಖೆ ಗಮನ ಹರಿಸಿ ಸುಸಜ್ಜಿತವಾದ ಕಟ್ಟಡ ಕೊಠಡಿಗಳಿಗೆ ಇಲಾಖೆ ಸೇರಿದಂತೆ ಶಾಸಕ ಜನಾರ್ದನ್ ರೆಡ್ಡಿ ಗಮನ ಹರಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಆಶ್ರಯ ಕಾಲೋನಿಯ ಯುವಕರು ಉಪಸ್ಥಿತರಿದ್ದರು.
SBA Sharanabasaveshwara colony, ಆಶ್ರಯ ಕಾಲೋನಿ ಸರ್ಕಾರಿ ಶಾಲೆಯಲ್ಲಿ ಹಳೆ ಕಟ್ಟಡ ಇದೆ. ಆಮ್ಯಾಗೆ ನಮ್ಮ ಮಕ್ಕಳನ್ನ ಕಳಿಸ್ತಾ ಇದ್ದೀವಿ. ಅದು
ಮೇಲೆ ಛಾವಣಿ ಬೀಳುತ್ತಿದೆ. ಮೇಲೆ ಛಾವಣಿ ಬೀಳುತ್ತಿದೆ.
ಮೇಲೆ ಛಾವಣಿ ಬೀಳ್ತದೆ. ಆದರೆ ಅದು ಹಳೆ ಕಟ್ಟಡಗಳನ್ನು ಸ್ವಲ್ಪ
ದುರಸ್ತಿ.
ಕೌನ್ಸ್ಲರ್ಗಳು ಬಂದು ಒಂದು ಸ್ವಲ್ಪ ನೋಡಬೇಕಾಗಿದೆ. ಈಗ ಬಂದು ಸ್ವಲ್ಪ ಆಶ್ರಯ ಕಾಲೋನಿ ನೋಡಬೇಕಾಗಿದೆ.
ಗಂಗಾವತಿ ನಗರದ ಏನು ಪ್ರಸ್ತುತ 13 ವಾರ್ಡ್, ಹಳೇದು 10ನೇ ವಾರ್ಡ್ ಇದು. ಇಲ್ಲಿ ಏನೈತಿ ಆಶ್ರಯ ಕಾಲೋನಿ ಇದು. ಆಶ್ರಯ ಕಾಲೋನಿಯಾಗ ಏನೈತಿ ನಮ್ಮ ಸರ್ಕಾರಿ ಶಾಲೆಗಳು ಏನದಾವಲ್ಲ, ಇವೆಲ್ಲ ಭಾಳ ಶೀತಲಗೊಂಡವು. ಇವೇನಿದೆ ಮೇಲ್ಛಾವಣಿ ಆಯಿತು, ಕೆಳಗಡೆ ಕೊಠಡಿಗಳಾಯಿತು, ಎಲ್ಲವೂ ಏನೈತಿ ಶಿಥಿಲಗೊಂಡವು. ಆದರೆ ಯಾವುದೇ ಅಧಿಕಾರಿಗಳು ಆಯ್ತು ಮತ್ತು ಜನಪ್ರತಿನಿಧಿಗಳಾಯ್ತು ಯಾರು ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಅವರು BO ಅವ್ರು ಏನು ಮಾಡ್ತಾರೋ, ಆಮ್ಯಾಗ CRP ಅವ್ರು ಏನು ಮಾಡ್ತಾರೋ, ಒಟ್ಟು ಯಾರು ಏನು ಅಧಿಕಾರಿಗಳು ಗಮನ ಹರಿಸ್ಬೇಕಾಗಿತ್ತು ಇದು. ಯಾಕಂದ್ರೆ ಮಕ್ಕಳ ವಿಚಾರ, ಸಣ್ಣ ಸಣ್ಣ ಮಕ್ಕಳು, ಯಾಕಂದ್ರೆ 1ರಿಂದ 6ನೇ ತರಗತಿವರೆಗೆ ಓದ್ತಕ್ಕಂಥ ಶಾಲೆ ಇದು. ಸಣ್ಣ ಮಕ್ಕಳದವು, ಮೇಲ್ಛಾವಣಿ ಅಂತೂ ಪೂರ್ತಿ ಕುಸಿದು ಬೀಳತಕ್ಕಂಥ ಹಂತದಲ್ಲಿದ್ದಾವೆ. ಆದರೂ ಸಹ ಇದುವರೆಗೆ ಯಾವುದೇ ಅಧಿಕಾರಿ ಬಂದಿಲ್ಲ, ನೋಡಿಲ್ಲ, ಅದ್ರ ಬಗ್ಗೆ ಕಾಳಜಿನೇ ವಹಿಸ್ತಾ ಇಲ್ಲ. ಹೀಗಾಗಿ ಇದನ್ನು ಏನೈತಿ ಇಲ್ಲಿ ನಮ್ಮ ಸ್ಥಳೀಯರಿರ್ತಕ್ಕಂಥ ಶಾಸಕರು ಇದ್ರ ಬಗ್ಗೆ ಮುತುವರ್ಜಿ ವಹಿಸಬೇಕು. ಈ ಮಕ್ಕಳಿಗೆ ಏನೈತಿ ನಾಳೆ ಯಾವುದೇ ಅನಾಹುತ ಆಗೋಕ್ಕಿಂತ ಮುಂಚೆನೇ ಒಂದು ಎಚ್ಚೆತ್ಕೊಂಡು ಅವರು ಅಧಿಕಾರಿಗಳಿಗೆ ಗಮನಕ್ಕೆ ತಂದು ಇದನ್ನ ಕೆಲಸ ವ್ಯವಸ್ಥೆ ಮಾಡ್ಬೇಕು. ಯಾಕಂದರೆ ಇದು ಭಾಳ ಬಡ ಏರಿಯಾ, ಆಶ್ರಯ ಕಾಲೋನಿ ಅಂದ್ರೆ ಬಡ ಏರಿಯಾ. ಹಾಗಾಗಿ ಇಲ್ಲಿ ಯಾರು ಮುತುವರ್ಜಿ ವಹಿಸೋದು ಭಾಳ ಕಮ್ಮಿ. ನಾವು ಸಾಕಷ್ಟು ಬಾರಿ ಹೇಳಿದ್ವಿ, ಆದರೂ ಸಹ ಅವ್ರು ಏನೈತಿ ಸ್ವಲ್ಪ ದಪ್ಪ ಐತಿ ಚರ್ಮ ಅವ್ರಿಗೆ, ಹಾಗಾಗಿ ಅವ್ರು ಕೇಳಲ್ಲ. MLA ಸಾಹೇಬ್ರೆ, ನೀವೇ ಸ್ವಲ್ಪ ಗಮನ ಹರಿಸಿದ್ರೆ ಖಂಡಿತ ಇದು ಕೆಲಸ ಆಗುತ್ತಾ. ಬಡ ಮಕ್ಕಳು ಏನೈತಿ ಓದ್ತಾವು, ಇಲ್ಲಾಂದರೆ ಅವ್ರೇನಂತ ಮಕ್ಕಳ ಶಾಲೆ ಕಳ್ಸಕ್ಕಂಥ ಕೆಲಸ ಆಗಲ್ಲ. ಯಾಕಂದರೆ ಏನಾರ ಅನಾಹುತ ಆತಂದರೆ ಮಕ್ಕಳಿಗೆ ಶಾಲೆಗೆ ಹೆಂಗೆ ಕಳಿಸ್ತಾರೆ? ಹೀಗಾಗಿ ಅವರು ಓದ್ಸೋಕ್ಕೆ, ಬೇರೆ ಶಾಲೆಗೆ ಓದ್ಸೋಕ್ಕೆ ಅವ್ರಿಗೆ ಆರ್ಥಿಕವಾಗಿ ಸಬಲರಿಲ್ಲ, ಇಲ್ಲಿರ್ತಕ್ಕಂಥವ್ರು ಬಡವರೇ. ಹಾಗಾಗಿ ತಾವೇನೈತಿ ಭಾಳ ಇದು ಸೀರಿಯಸ್ ಆಗಿ ತಗೊಳ್ರಿ ಈ ವಿಷಯನ. BO ಸಾಹೇಬ್ರೆ, ದಯವಿಟ್ಟು ಈ ಕಡೆ ಗಮನ ಹರಿಸ್ರಿ. ಯಾವುದೇ ಇರಲಿ ಕೆಲಸ, ಎಲ್ಲವೂ ಕೆಲಸ ಸರ್ಕಾರಿ ಕೆಲಸನೇ ಇವು. ಇದು ಸಹ ಮಕ್ಕಳದು ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಾಕತ್ತೈತಿ. ಈ ಮಳೆಗಾಲ ಬಂತಂದ್ರೆ ಪೂರ್ತಿ ಸೋರ್ತೈತೆ ಅದು ಮನೆಯೆಲ್ಲ. ಹಾಗಾಗಿ ದಯವಿಟ್ಟು ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಾರ ಅದೀರಿ, ಅದಷ್ಟು ಬರಬೇಕು. ಹಾಗೆ ಈ ಅಂಗನವಾಡಿ ಸಹ DDPR ಸಹ ಸ್ಥಳೀಯಾಗಿ ಒಂದು ದಿನನೂ ನಿಮ್ಮನ್ನ ಮಕನ ನೋಡಿಲ್ಲ. CDPR ಆಯಿತು, DDPR ಆಯಿತು, ಯಾರೂ ಸಹ ಇತ್ತಾಗ ಗಮನ ಹರಿಸ್ತಾ ಇಲ್ಲ. ಅದು ಸಹ ಶೀತಲಗೊಂಡೈತಿ, ಮೇಲೆ ನೀರು ನಿಲ್ತಕ್ಕಂಥ ಕೆಲಸ ಆಗತ್ತೈತಿ. ಹಾಗಾಗಿ ಅದಕ್ಕೇನೈತಿ ಶೀಘ್ರ ಒಂದು ಮುಕ್ತಿಗೊಳಿಸ್ರಿ. ಬಡವ ಏರಿಯಾನ ಸ್ವಲ್ಪ ಕಣ್ತುಂಬ ನೋಡ್ರಿ. ಈ ಬರೀ ಶ್ರೀಮಂತ ಏರಿಯಾದು ಬರೀ ಅಲ್ಲೇ ಕುಂತು ಫೈಲ್ ನೋಡೋದು ಬೇಡ, ಈ ಕಡೆ ಬಂದು ನೋಡ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಈ ಮೂಲಕ ನಾವು ಏನೈತಿ ಆಶ್ರಯ ಕಾಲೋನಿ ಜನರ ಪರವಾಗಿ ಮತ್ತು ಮಕ್ಕಳ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.